ಯಾವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮದ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಸಮಸ್ತ ಎಲ್ಲ ಬಂಧು ಬಾಂಧವರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ, ಈ ಒಂದು ವಿಠ್ಠಲ ದೇವರ ಜಾತ್ರೆ ನಿಮಿತ್ತವಾಗಿ ತಾವೆಲ್ಲರೂ ಕೂಡಿದ್ದಿರಿ. ಎರಡು ಮ್ಯಾಳಗಳನ್ನು ಕರೆಸಿದ್ದಿರಿ. ಯಾವ ಮ್ಯಾಳಗಳನ್ನೋದು ಈಗಾಗಲೇ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರು ಎರಡೂ ಸಂಘಕ್ಕೂ ಕೂಡ ನಮ್ಮ ಕಮಿಟಿ ಪರವಾಗಿ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ, ಇಲ್ಲಿ ಎರಡೂ ಮ್ಯಾಲಿನಲ್ಲಿ ಒಂದು ಪಂಚ ಕಮಿಟಿಯ ಅಪ್ಪಣೆಯ ಮೇರೆಗೆ ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ ಬಯಸ್ತಾ ಇದ್ದೀವಿ. ಇದು ಹರದೇಶಿ ಮತ್ತು ನಾಗೇಶಿ ಅನ್ನತಕ್ಕಂಥದ ಮಾತಾಡುವಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾವ. ಜನಪದ ಹಾಡುವಲ್ಲಿ ವ್ಯತ್ಯಾಸ ಆಗಲಿ, ಯಾಕಂತಂದ್ರೆ ಜನಪದ ನುಡಿ ಹಾಡ್ಲಿಲ್ಲ ಅಂತಂದ್ರೆ ಜನ ಕುಂಡ್ರಂಗಿಲ್ಲ. ಇಲ್ಲಿಂದ ಹಿಡಿದು ಬೆಳಗಿನ 6 ಗಂಟೆವರೆಗೆ ಕೂತಂತವ್ರು ಯಾರು ಎದ್ದು ಹೋಗಬಾರ್ದು. ಹಂಗ ಎರಡು ಮ್ಯಾಲಿನ ಅವ್ರನ್ನ ನಡ್ಸ್ಕೊಂಡು ಹೋಗ್ರಿ. ಇನ್ನ ನೀವು ಏನೇ ಮಾತಾಡ್ರಿ ಏನೇ ಹಾಡ್ರಿ ನಿಮ್ಗೆ ಬ್ಯಾಡ ಅನ್ನಂಗಿಲ್ಲ. ಮಾತಾಡಿರ್ತಕ್ಕಂಥ ಮಾತ ಹಾಡಿದಂಥ ಹಾಡ ನಿಮ್ಮಲ್ಲಿ ಆಧಾರಬದ್ಧವಾಗಿರ್ಬೇಕು. ಸುಮ್ಮನೆ ಹಿಂದಿಂದ ಬಂದು ಜಗಳಕ್ಕೆ ನಿಂತು ನಾವು ಹಂಗ ನೀವು ಹಿಂಗ ಕಮಿಟಿ ಅವ್ರ ತಲೆಗೆ ತಂದು ಅದನ್ನ ದಾಡಿ ಇಡಬೇಡ್ರಿ. ಬೇಕಾದ ಮಾತಾಡ್ರಿ, ಬೇಕಾದ ಹಾಡ್ರಿ, ಕರೆ ನಿಮ್ಮಲ್ಲಿ ಆಧಾರಬದ್ಧವಾಗಿರ್ಬೇಕು. ಇದ್ರ ಮಾತಾಡ್ರಿ, ಇದ್ರ ಹಾಡ್ರಿ, ಇರ್ಲಿಲ್ಲ ಅಂದ್ರೆ ಹಾಡಬೇಡ್ರಿ, ಇರ್ಲಿಲ್ಲ ಅಂದ್ರೆ ಮಾತಾಡಬೇಡ್ರಿ. ಟೈಮ್ ಭಾಳ ತಗೋಬೇಡ್ರಿ. ಸ್ವಲ್ಪತ್ರಾಗ ನಿಮ್ಮ ಪದ್ಯ ನಿಮ್ಮ ಮಾತ ಮುಗಿಸ್ರಿ. ಏನ್ ಹಾಡಿರ್ತೀರಿ ಹಾಡಿದಂತ ಹಾಡಿನೊಳಗ ಪಾಳೆಕ್ಕೊಂದೊಂದ ವಿಷಯಗಳನ್ನು ಕೇಳಬೇಕು. ಈಗ ಯಾವ ರೀತಿಯಾಗಿ ಪ್ರಶ್ನೆ ಇರಬೇಕು ನೀವೆಲ್ಲರೂ ಕೇಳಿರಿ. ನಿಮಗೆ ಕೇಳುವಂಗ ಎಲ್ಲ ಇದೆ. ಈಗ ಸದ್ಯ ಒಂದ್ 5 ನಿಮಿಷ ಹಿಂದಾಡ್ಯಾರ ಅವರು. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ದೆ ಕುಂಡ್ರುದೈತಿ ಜಂತಿಲ್ದ ಮನಿಯಾಗ. ಹಿಂಗೆ ಹೇಳ್ರಿಲ್ರಿ. 33 ಕೋಟಿ ದೇವತೆಗಳು, 66 ಕೋಟಿ ರಾಕ್ಷಸರು ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಮಾನವರು ಒಂದು ದಿನ ಮಣ್ಣಾಗ ಹೋಗೋದೈತಿ. ಹಿಂದೂ ಹೋಗ್ಯಾರ, ಇನ್ನೂ ಹೋಗಾವ್ರ ಅದಾರ, ನಾವು ಹೋಗಾವ್ರ ಅದೀವಿ. ಆದ್ರ ಈ ಭೂಮಿ ತಲೆ ಮ್ಯಾಲ 8 ಮಂದಿ ಮಣ್ಣಾಗ ಹೋಗಿಲ್ಲ. ಹಿಂಗ ಪ್ರಶ್ನೆ ಇರ್ಬೇಕು. 8 ಮಂದಿ ಮಣ್ಣಾಗ ಹೋಗಿಲ್ಲ ಅವರು. ಮಣ್ಣಿನ ದೇಹ ಇದು, ಕರೆ ಮಣ್ಣಾಗ ಅವ್ರು ಹೋಗಿಲ್ಲ. ಅವ್ರು ಯಾರು? ಹಿಂಗ ಪ್ರಶ್ನೆ ಇರ್ಬೇಕು. ತಿಳ್ತ್ರಿ? ಅದು ಘರ್ಷಣೆಯರೇ ತಿಳ್ಕೊರಿ, ಪ್ರಶ್ನೆಯರೇ ತಿಳ್ಕೊರಿ. ಉತ್ತರ ಹೇಳಕ್ ಹೋದ್ರೆ ಒಂದು ಪೇಜ್ ಇರ್ಲಿ, ಒಂದು ಅಧ್ಯಾಯ ಇರ್ಲಿ, ಸಂತೋಷ. ಹಿಂಗ ಪ್ರಶ್ನೆ ಕೇಳ್ರಿ. ಇನ್ನ ನಿಡಗುಂದಿ ಅವರು ಪೂಜಾಕ್ ಒಂದು ಪದ್ಯ ಹಾಡಿದ್ವು.
ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು, ಸೃಷ್ಟಿಯ ನಿಯಮವಿದು ಎಲೆ ಮಾನವ. ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕ ಅಂದೇವಾಡಿ ಗೈಬೇಶ್ ಮಾಸ್ತರ್ 1981ನೇ ಇಸ್ವಿ ಒಳಗ ಆ ಪದ್ಯ ಬರ್ದಾನ. 43 ವರ್ಷ ಆಯ್ತು ಇಲ್ಲಿಗೆ. ಆ ನೀವು ದೇವಿ ಸ್ತೋತ್ರ ಮಾಡಿದ್ರಲ್ಲ, ಆ ಸ್ತೋತ್ರದೊಳಗ ಒಂದು ನುಡಿಯನ್ನ ಹಾಡಿದ್ರಿ. ಅಸ್ಥಿರ ಶರೀರ ಕಣ್ಣಂಬಿ ಸ್ಥಿರವಲ್ಲೋ ಮಣ್ಣಿನ ಗೊಂಬಿ, ಈ ಘಟವ ಗಾಳಿಪಟವ ಗಾಳಿಪಟವ ಕೊನೆಗೆ. ಇದೇನು ನಿಮ್ಮ ಮಾಸ್ತರ್ ಬರ್ದದ್ದು, ಯಾರು ಬರ್ದದ್ದು ಈ ನುಡಿ? ಅವ್ರು ಏನ್ ಹಾಡ್ತಾರ ಕುಣ್ದಾಡ್ತಾರ ಅದನ್ನ ಕೇಳೋದಲ್ಲ. ಮಾತು ಎಲ್ಲಿ ಹೋಯ್ತು, ನುಡಿ ಎಲ್ಲಿ ಹೋಯ್ತು, ಅದು ಯಾರ್ದ? 23 ಪಾಸಿಂಗ್ ಇತ್ತಾರ ಚಿಕ್ಕೋಡಿ, 49 ಇದ್ರ ಹಾ ಹಿಂಗ ಯಾವ ನುಡಿ ಯಾರ್ದು ಎಲ್ಲಿದ ಯಾವಾಗಿಂದ ಅತ್ತಿದ ಹೋದ ಅಳ್ಯಾಗ ದಾನ ಆಗಬಾರ್ದು. ತಂದೆದ ತಂದೆಯಲ್ಲಿರ್ಬೇಕು, ತಾಯಿದ ತಾಯಿಯಲ್ಲಿರ್ಬೇಕು, ಮಾವಂದ ಮಾವನಲ್ಲಿರ್ಬೇಕು. ದಯವಿಟ್ಟು ಎರಡು ಮ್ಯಾಲಿನವರು ನನ್ನ ಅಣ್ಣ ತಮ್ಮ ಅಂತ ನಂಬಿ ನಾನು. ಇವತ್ತಿನ ದಿವಸ ಭಂಡಾರ ಐತಿ, ಭಂಡಾರದಾಗ ನಂಬಿಕೊಂಡು ನಾವು ನೀವು ಕೂಡಿ ಒಳ್ಳೆ ಕಾರ್ಯಕ್ರಮ ಕೊಡೋನು.
ಹೌದು.
ಪಾಳೆಕ್ಕೊಂದೊಂದು ಏನು ನೀವು ಘರ್ಷಣೆ ಕೇಳ್ತೀರಿ, ನಿಮ್ಮ ಪಾಳೆ ಮುಗಿಗುಡದ ಸರ್ಜೋಡಿ ಕಲಾವಂತರ ಹಾಕಿದ್ ನಮಗೆ ಸಿಕ್ಕರ ಸಿಕ್ಕೈತೆ ಹೇಳ್ರಿ, ಇಲ್ಲ ತಂದ್ರ ನಮ್ಮ ಕಡೆ ಇಲ್ಲ ಅಂತ ಹೇಳಿ ನೀವು ಎಳಿಬೇಕು.
ಹಾ. ಹೌದ್.
ಅಕಸ್ಮಾತ್ ಎಲ್ಲಾರ್ದ ಟೇಜ್ ಇಳ್ದಿರಿ ಅಂದ್ರೆ ಒಂದು ಅಂಕ ಕಳ್ಕೊತೀರಿ. ಇದೊಂದು ನೆನಪಿರ್ಲಿ. ಇನ್ನ ಒಡೆಯರು ಮತ್ತು ಪಂಡರಿನಾಥ ಆಚಾರ್ಯ ಗಲಗಲಿ ಬರೆದಿರ್ತಕ್ಕಂಥ ಗ್ರಂಥದೊಳಗ ನೀವು ಘರ್ಷಣೆ ಮತ್ತು ಪ್ರಶ್ನೆಗಳನ್ನ ಮಾಡ್ತಕ್ಕದ್ದು. ಮಾತುಗಳ ಹೆಂಗಿರ್ಬೇಕು ಅಂತಂದ್ರೆ ಹುಂಜ ಕಡ್ದಾಡಿದಂಗಿರ್ಬೇಕು. ಅವ್ರು ಮಾತಾಡಿದ್ದ, ನೀವು ಮಾತಾಡಿದ್ದ, ಅವ್ರು ಹಾಡಿದ್ದು, ನೀವು ಹಾಡಿದ್ದು ಒಂದಕ್ಕೊಂದು ಸಂಬಂಧ ಇರ್ಬೇಕು.
ಹೌದು.
ಎತ್ತ ಎರಿಗೆ ಕ್ವಾಣ ಕೆರಿಗೆ ಆಗಬಾರ್ದು. ದಯವಿಟ್ಟು ನಿಮ್ಮ ಎರಡು ಸಂಘಕ್ಕ ನಮ್ಮ ಕಮಿಟಿ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ ಈ ಕಸ್ಬಾ ಜಂಬಿಗೆ ಅವರು ಒಳ್ಳೆಯ ಒಂದು ವಿಷಯವನ್ನು ನಡೆಸಿಕೊಡ್ತೀರಿ ಅನ್ನುವಂಥ ಮಾತನ್ನ ಹೇಳಿ ನನ್ನೆರಡು ಅಲ್ಪವಾಕ್ಯಗಳನ್ನು ಮುಗಿಸಿ ಗುರು ಹಿರಿಯರೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಧನ್ಯವಾದಗಳು.
ಹಾಲ್.
ಆರ್.